ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಏನೋ ಯಾರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಹುಡುಗರು ನೋಡ್ರಿ, ಮಳ್ಯಾಗ ಅದು ಫಸ್ಟ್ ಟೈಮ್ ಮಳೆ ಬರ್ಲತ್ತದ್ರಿ. ಮೊನ್ನೆ ಒಂದು 8-15 ದಿನ ಕೆಳಗೆ ಬಂದಿತ್ರಿ ಮಳೆ. ಇದು ನೋಡ್ರಿ ಸಣ್ಣ ಹೊಂಟದ. ಏ ಟೈಮ್ 4:30 ಆಗ್ಯದ್ರಿ. ಸೊ ಮಳೆ ಎಂತ ಪರಿ ಹೊಂಟದ ನೋಡ್ರಿ ಫ್ರೆಂಡ್ಸ. ಸುಮ್ಮ ಸಣ್ಣ ಹೊಂಟದ್ರಿ ಈಗ ಸದ್ಯಕ್ಕೆ. ಸೊ ಆಮೇಲೆ ಬರ್ತಿರ್ಬೋದು ರೀ. ಇವ್ರು ಮಳ್ಯಾಗ ಆಡ್ತೀನಿ ಮಮ್ಮಿ ಆಡ್ತೀನಿ ಅಲ್ಲತ್ತಾರಿ. ಎಷ್ಟೇ ಬ್ಯಾಡ ಅಂದ್ರು ಕೇಳಲಾಗ್ಯಾರ ನೋಡ್ರಿ ಫ್ರೆಂಡ್ಸ. ನಾವು ಸಣ್ಣವ್ರಿದ್ದಾಗ ಇದೇ ರೀತಿನೇ ಆಡ್ತಿದ್ದೆವು. ಭಾಳ ಮಕ್ಕಳು ಖುಷಿ ಕೊಡ್ತಿತ್ತು ನೋಡ್ರಿ. ನಾವು ಸಾಲಿಗದು ಹೋಗ್ಬರಳಗ ಬ್ಯಾಗ ಏನಂತಾರ ಮೈಗೆ ಎಲ್ಲ ತೋಯ್ಸ್ಕೊಂಡ್ ಬರ್ತಿದ್ದೇವೆ ರೀ ಮಳ್ಯಾಗ. ಕಂಡಪಟ್ಟಿ ಖುಷಿ ಆಗ್ತಿತ್ತು. ಇವತ್ತು ಇವ್ರಿಗೆ ಅದು ಚಾನ್ಸ್ ಇಲ್ರಿ ಹಂಗೆಲ್ಲ. ನಾವೆಲ್ಲ ಬಿಡಲ್ರಿ ಅವ್ರಿಗೆ ಆ ರೀತಿ ಎಲ್ಲ ಆಡ್ಲಿಕ್ಕೆ. ಅದಕ್ಕಾಗಿ ಇವರು ಮಮ್ಮಿ ಆಡ್ತೀನಿ ಮಮ್ಮಿ, ನಾವು ಮಳೆಗೆ ಆಡ್ತೀವಿ ಅಂತಂದ್ರು. ಸೊ ಸಣ್ಣ ಅದರ ಮಳೆ, ಹಂಗಾಗಿ ಇರ್ಲಾಕ್ತು ಆಡ್ಲಿ ಅಂತೇಳಿ. ಏ ಜಗಳ ಆಡ್ಬೇಡ್ರಿ ನೋಡ್ರಿ, ಹಂಗೆ ಜಗಳನೂ ಆಡ್ತಾರೆ ನೋಡ್ರಿ. ಅದಕ್ಕೆ ಆಡ್ಲಿ ಅಂತೇಳಿ ಬಿಟ್ಟೀನಿ ರೀ. ಸೊ ಇಲ್ಲಿದೆಲ್ಲ ಹುಲ್ ತೆಗ್ದೇನಿ ರೀ ಫ್ರೆಂಡ್ಸ್. ಇಲ್ಲಿ ಕಂಡಪಟ್ಟಿ ಇತ್ತು ಒಂದು ಜರ. ಈ ಕಡೆದೆಲ್ಲ ತೆಗ್ದೆಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ. ಇವತ್ತು ಮಳೆ ಹೊಂಟದ ನೋಡ್ರಿ ಸಣ್ಣ. ಆಯ್ತು ರೀ, ಜರ ಆಡ್ರಿ ಜರ ಅಷ್ಟೇ. ಹಾಂ, ಕೈಕಾಲ್ ಮರಿ ತಕೋ ನೋಡ್ರಿ, ಕೈಕಾಲ್ ಮುಖ ತಕೋರ. ಆಯ್ತು, ಮಳೆ ಜಾಸ್ತಿ ಆಗನ ಮನ್ಯಾಗ ಬರ್ರಿ. ಬಕ್ಕಳು ಜಾಸ್ತಿ ಆಗನ ಬಿಡ್ಕೊಳಲ್ರಿ ಫ್ರೆಂಡ್ಸ್, ಯಾಕಂದ್ರೆ ಆರಾಮ್ ತಪ್ತದ. ಸುಮ್ಮ ಅಟ್ಟೆ ಸಣ್ಣದ ಅಂತೇಳಿ. ಸೊ ಅವ್ರ ಖುಷಿನೂ ಇದು ಆಗ್ಬಾರ್ದ್ರಿ, ಮಳೆನೂ ಸಣ್ಣದ ಅಂತೇಳಿ ಬಿಟ್ಟಿನ್ರಿ ನಾನು. ಹಾರಾಡ್ರಿ ಹಾರಾಡ್ರಿ. ಏ ಪಿಲ್ಲು ಪಿಲ್ಲು ಸಾಕು ಬರ್ರಿನಾ. ಏ ಸಾಕು ಬರ್ರಿ. ವಿಜಿ ಬಾ, ತಲೆ ಅಂತ ಬರ್ತದ. ಬರ್ರಿ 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 ಸಾಕು. ಈ ಬಾಜುಕಿನ ಎರಡು ಪೋರುಗಳು ಬಂದಾವ ನೋಡ್ರಿ. ಏ, ಹಾಯ್ ಕರ್ಗ, ಹಾಯ್ ಕರ್. ಸಾಕು ಸಾಕು ಸಾಕು, ಬರ್ರಿ ಬರ್ರಿ ಬರ್ರಿ. ಹಾಂ ಸಕಾರ ಸರ್, ಸಾಕು ಸಾಕು ಸಾಕು. ಕತ್ತರಿಸಕತ್ತ ಬರ್ರಿ ಬರ್ರಿ. ಮೈ ಹೊಂಟ್ರ ಬರ್ರಿ, ಜೋರಿ ಬರ್ರಿ ಬರ್ರಿ ಬರ್ರಿ.
ಹಾಯ್ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ರಿ, ಅಂತ ಪರಿ ಜೋರ್ ಬಂದದ ಮಳೆ ಈಗ ರೀ.
ನಾವು ರೆಡಿ ಆಗ್ಬಿಟ್ಟಿವಿ ನೋಡ್ರಿ.
ಓ ಸರಿ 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 ಸರಿ, ಬರ್ಲಿ ಬರ್ಲಿ ಬರ್ಲಿ. ಮಕ್ಕಳು ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಯಾಕಂದ್ರ ಇಷ್ಟು ದಗಿ ಬಿಟ್ಟೈತ್ರಿ, ಕಂಡಪಟ್ಟಿ ಕಂಡಪಟ್ಟಿ ದಗಿ ಬಿಟ್ಟೈತಿ ನಮಗಂತೂ. ಮನ್ಯಾಗ ನೀರು ಹೊಂಟಾವ ನೋಡ್ರಿ ಈಗ ಇಲ್ಲಿ ಅಲ್ಲೆಲ್ಲ ನೀರು ನಿಂತಾವ್ರಿ. ನಂಗ್ರೆ ಫುಲ್ ತಣ್ಣಗಾಯ್ತು ನೋಡ್ರಿ, ಗರಂ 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 ಅಲ್ಲತ್ತಿತ್ತು. ಏ ಮುಚ್ಚ ನೋಡ್ರಿ ಫ್ರೆಂಡ್ಸ, ಅಲ್ಲಿ ಅಲ್ಲಿ. ಹಾಂ ಹಾಂ, ಜೈ ಶ್ರೀರಾಮ್, ರಾಧೆ ರಾಧೆ. ಅವು ಬಟ್ಟೆ ಕಳ್ದ ಅಲ್ಲಿ ಒಣ ಕೆರಂಗೆ ನೋಡ್ರಿ. ನಾನು ಸೈಕಲ್ ಮ್ಯಾಗ ಒಗ್ಲಿಕ್ಕೆ ಹಾಕ್ರು ಅಂದ್ರೆ ಒಣ ಕೆರಲ್ಲ. ಒಣ ಹಾಕಿ ಈಗ ಇವ್ರು ಬನೀನ ಚಡ್ಡಿ ಹಾಕೊಂಡು ಇಷ್ಟು ಹಾಕೊಂಡು ಮೇಕಪ್ ಮಾಡ್ಕೊಂಡು ಕೂತಾರ ನೋಡ್ರಿ. ಫುಲ್ ಅಂದ್ರೆ ಮಳೆ ಇನ್ನೂ ಭೀ ಕಟ್ಟಿಲ್ಲ ನೋಡ್ರಿ ಫ್ರೆಂಡ್ಸ್, ಮಳೆ ಹೊಂಟದ. ಇವನ್ ನಾಟಕ ನೋಡ್ರಿ. ನಮ್ಮ ವಿಜ್ಜಿ ಕಮೆಂಟ್ ಹಾಕ್ರಿ ಹೆಂಗೆ ಮಾಡ್ತಾನಂತ.
ಇದು ನನ್ನ ದೊಡ್ಡದು ಬಂಗಾರ ಇದು. ಇದು ಅದಕ್ಕೆ ದೊಡ್ಡ ಬಂಗಾರಿ. ಹೆಂಗ ಅನಿಸ್ತು ಮಳೆಗೆ ಆಡಿದ್ದು?
ಇನ್ನ ಚಂದ ಆಡ್ಬೇಕು ಅನಿಸಿ.
ಏನ ಎಟ್ ಆಡತ್ತೀರಿ ಜಗಳ? ಇದ್ರೊಳಗೆ ಜಗಳ ಆಡದೆ. ಏ ಉಯ್, ಉಯ್, ಉಯ್. ಬಿಡು ಬಿಡು, ಸಾಕು ಸಾಕು ಸಾಕು. ಹೊಡಪಟ್ಟು ಆಡ್ಬೇಡ್ರಿ, ಸಾಕು ಸಾಕೇನು, ಸಾಕು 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 ಸಾಕು. ಹೊಡಪಟ್ಟು ಆಡ್ಬೇಡ್ರಿ. ಓ
ಅಂತ ನನ್ನ ಜೀವನ.
ಸರಿ, ನಾನೇ ಹೋಗ್ತೀನಿ. ಸರಿ ನೋಡ್ರಿ ಫ್ರೆಂಡ್ಸ, ನಿಮ್ಮ ಮನ್ಯಾಗ ಹಿಂಗೆ ಅಲ್ರಿ, ಹ್ಯಾಂಗೆ ಹೊಡಪಟ್ಟು ಆಡ್ತಾರೆ ನೋಡ್ರಿ. ಈಗ ಇಟ್ಟು ಇಟ್ಟು ಇವಾರ ಇಟ್ಟು ಕೈ ಏನಾರಿ ಬೇವಿಂದ ಏನಂತಾರ ಬ್ಯಾ.
ಮನ್ಯಾಗ ಇದು ಹಿಂಗ ಅಂಬದು ಗಾಡಿ ಇರಲ್ಲ, ಅದು ಸಾಬ್ದು ಅದ ಕಪಾಟ್ ತೆಗೆದು ಕಪಾಟ್ ತೆಗೆ ಅಂಜಲಿ ತಾಯಿದು ಕಪಾಟದದು ತೆಗೆದು
ಹಾಂ,
ಅಂಜಲಿ ತಾಯಿ ಮಾಡ್ಯಾರ ಅದು.
ಮುಚ್ಚೋದು.
ಈ ಎಟ್ಟದ ಕೈ ಇದು.
ಅದು ಅಂಜಲಿ ತಾಯಿ ಮಾಡ್ಯಾರ.
ಹಾಂ ಹಾಂ, ನೋಡ್ರಿ ಹ್ಯಾಂಗ ಮಾಡ್ಲಕತ್ತಾರಿ ಫ್ರೆಂಡ್ಸ ಪಾರ್ಗಳು. ಈಗ ಹೊಂಟ್ ನೋಡ್ರಿ ಮತ್ತಲೇ ಬರಲಿ.
ಮಮ್ಮಿ
ಏ ಅಂಜಲಿ ತಾಯಿ ಬಾ.
ಸಾಕಿನ್ ಸಾಕಿ ಮತ್ತೆ ಬಟ್ಟೆ ಹಾಕೊಂಡ್ರಿ.
ಮತ್ತೆ ಅದೇ ಬಟ್ಟೆ.
ನೋಡಮ್ರಿ ಫ್ರೆಂಡ್ಸ, ಕಂಟಿನ್ಯೂ ಮಾಡೋದಾಯ್ತು ಮಾಡ್ತೀನಿ ರೀ, ಇಲ್ಲ ಅಂದ್ರೆ ಯಾಕಂದ್ರೆ ಲೈಟ್ ಹೋಗ್ಬಿಟ್ಟಾವ್ರಿ.
ಕಂಟಿನ್ಯೂ ಅಂದ್ರ ಬಟ್ಟೆ ಕಲ್ಲಿ.
ನೋಡ್ರಿ, ನಮ್ಮ ಮಳೆ ಹೊಂಟದ, ಲೈಟ್ ಒಂದು ಹೋಗ್ಬಿಟ್ಟಾವ್ರಿ ಫ್ರೆಂಡ್ಸ.
ಅಮ್ಮ ಅಜ್ಜಿ ಯಾವಾಗ ಬರ್ತಲ್ಲ.
ಹಾಂ ಫ್ರೆಂಡ್ಸ್, ಇದು ಮೊನ್ನೆದು ವಿಡಿಯೋ, ಮೊನ್ನೆ ವಿಡಿಯೋ ಮಾಡಿದ್ದು. ಇದು ಲೇಜಿಮ್ದು ರೀ. ಶಿವಾಜಿ ಮಹಾರಾಜರದು ಏನೋ ಮೆರವಣಿಗೆ ಮಾಡ್ಕೊತ ಲೇಜಿಮ್ ಥರ ಡ್ಯಾನ್ಸ್ ಮಾಡ್ಲತ್ತಾರ ರೀ. ವಿಡಿಯೋ ಮಾಡಿದ್ದೇವೆ ಅವತ್ತು. ಸೊ ವಿಡಿಯೋ ಅದು ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ ರೀ, ಇದ್ರೊಳಗೆ ಆ್ಯಡ್ ಮಾಡತ್ತೀನಿ ರೀ ಫ್ರೆಂಡ್ಸ. ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲ ಹುಡುಗರು ಯಾವ ನೋಡ್ರಿ, ಹುಡುಗಿಯರು ಇಬ್ಬರೇ ಜನ ಅರ. ಸೊ ಲೇಜಿಮ್ ಮಾಡ್ಲತ್ತಾರ. ಇದು ಲೇಜಿಮ್ ಡ್ಯಾನ್ಸ್ ಅಂತ್ರಿ. ನಾನು ಫಸ್ಟ್ ಟೈಮ್ ನೋಡ್ಲತ್ತೀನಿ ರೀ, ಫಸ್ಟ್ ಟೈಮ್ ಕೇಳತ್ತಿದ್ರಿ. ಸೊ ಪೂರ್ತಿ ವಿಡಿಯೋ ನೋಡ್ರಿ ಫ್ರೆಂಡ್ಸ, ಯಾವ ರೀತಿ ಡ್ಯಾನ್ಸ್ ಮಾಡ್ಯಾರಂತ. ಏ ವಿರಾಟ್.
ಫ್ರೆಂಡ್ಸ್, ಕೈ ಕಾಲು ಮುಖ ತೊಕೊಂಡು ನೋಡ್ರಿ, ನಾನು ಈಗ ದೀಪ ಹಚ್ಬೇಕು. ಇನ್ನ ಲೈಟ್ ಬಂದಿಲ್ಲ ನೋಡ್ರಿ, ಫುಲ್ ಎಲ್ಲ ಕತ್ಲದ ಮನ್ಯಾಗ. ಆ ಕಡೆ ಒಂದು ಸ್ವಲ್ಪ ಬೆಳಕು ಬಂದ್ರೆ ಇವ್ರಿಬ್ರು ಸುಮ್ಮನೆ ಕತ್ಲಾಕ್ ಕೂತಾರ ನೋಡ್ರಿ ಇಲ್ಲಿ. ಈಗ ನಾನು ದೀಪ ಹಚ್ತೀನಿ, ಕೈ ಕಾಲು ಮುಖ ತೊಗೊಂಡೇನಿ. ಇನ್ನು ಹೊಂಟದ ನೋಡ್ರಿ, ಸಣ್ಣ ಹಂಗೆ ಮಳೆ ಹೊಂಟದ. ಚೀರ್ವಾಳ ಫುಲ್ ಅಂದ್ರೆ ಫುಲ್ ಮಳೆ ಬತ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಸೊ ಲೈಟ್ ಅಂತೂ ಹೋಗ್ಯಾರಿ ಫ್ರೆಂಡ್ಸ, ಯಾವಾಗ ಬರ್ತಾವೆ ಏನೋ ಗೊತ್ತಿಲ್ಲ. ಇವತ್ತಿನ ಲೇಜಿಮ್ ವಿಡಿಯೋ ಮತ್ತು ಮಳೆಯಲ್ಲಿ ಜೊತೆಲಿ ಅಂತ ಮಕ್ಕಳು ಆಟ ಆಡಿದ್ದು, ಲೇಜಿಮ್ ಅಂತೂ ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಏನಂತಾರೆ, ಶಿವಾಜಿ ಮಹಾರಾಜರದು ಅದೇನೋ ಡ್ಯಾನ್ಸ್ ಅದು ಮಾಡಿದ್ರು, ಕಂಡಪಟ್ಟಿ ಖುಷಿ ಆಯಿತು. ಎಷ್ಟಂದ್ರೆ ಒಂದು 15-20 ದಿನ ಪ್ರಾಕ್ಟೀಸ್ ಮಾಡ್ಯಾರ ಅವ್ರು ಇಲ್ಲಿ. ಸೊ ಭಾಳ ಖುಷಿ ಐತ್ರಿ ನಂಗಂತೂ ನೋಡಿ. ಭಾಳ ಚಂದ ಮಾಡ್ಲಕತ್ತಾರೆ ಡ್ಯಾನ್ಸ್ ಅದು. ಆ ವಿಡಿಯೋ ಮತ್ತು ಮಕ್ಕಳ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಲೈಟ್ ಇಲ್ಲ ರೀ, ಹಾಗಾಗಿ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ದೀಪ ಹಚ್ತೀನಿ ರೀ ನಾನು, ಎಂಡ್ ಮಾಡಿ. ಕತ್ಲಾಗ ಕೂತ್ ಬಿಟ್ಟಿವಿ ನೋಡಿ ಎಲ್ಲರೂ. ಇನ್ನೂ ಯಜಮಾನ್ರು ಬಂದಿಲ್ಲ ರೀ, ಅವ್ರು ಇವತ್ತು ಬರ್ತಾರೆ. ರಾತ್ರಿ 12 ಗಂಟೆ ಆಗ್ತದೆ ರೀ. ಸೊ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡ್ರಿ ಹ್ಯಾಂಗೆ ಚೀರ್ತಾರೆ. ಪ್ಲೀಸ್ ಇನ್ನ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೊಸಬ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಗಳು ನೋಡ್ರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ. ಭಾಳ ಕಾಡ್ಲಿಕತ್ತಾರೆ ಮಕ್ಕಳು. Bye friends.